ಇನ್ನು ಕಲಬುರಗಿ ಜಿಲ್ಲೆಯ ಜನರಲ್ಲೂ ಹೃದಯಾತಂಕ ಹೆಚ್ಚಾಗಿದೆ. ಜಯದೇವ ಆಸ್ಪತ್ರೆಯಲ್ಲಿ ಜನ ಸರತಿ ಸಾಲಲ್ಲಿ ನಿಂತು ಆರೋಗ್ಯ ತಪಾಸಣೆಗೆ ಮುಂದಾಗಿದ್ದಾರೆ.
ಯುವ ಜನತೆಯಲ್ಲಿ ಹೃದಯಾಘಾತ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆತಂಕ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಸದ್ಯ ಜಯದೇವ ಆಸ್ಪತ್ರೆಯಲ್ಲಿ ಸಾಕಷ್ಟು ಯುವಕರು ಸೇರಿದಂತೆ ಸಾಕಷ್ಟು ಜನರು ಬಂದು ಚಿಕಿತ್ಸೆಯನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ನನ್ನ ಜೊತೆ ಒಂದಷ್ಟು ಯುವಕರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಏನ್ ಹೆಸರು ಸರ್, ಯಾವ ಊರಿಂದ ಬಂದಿದ್ದೀರಿ, ಏನ್ ಆಗ್ತಾ ಇದೆ ಅಂತ?
ನನ್ನ ಹೆಸರು ಅನ್ವೀರ್ ಅಂತ, ಇಲ್ಲೇ ಗುಲ್ಬರ್ಗನೇ. ನಿನ್ನೆಯಿಂದ ಸ್ವಲ್ಪ ಇವಾಗ ಮಾರ್ನಿಂಗ್ ಇಂದ ಲೈಟ್ ಆಗಿ ಚೆಸ್ಟ್ ಪೇನ್ ಆಗ್ತಾ ಇದೆ. ಎಸ್ಟರ್ಡೇ ಒಂದು ನ್ಯೂಸ್ ಬಂದಿತ್ತು, ನ್ಯೂಸ್ ಅಲ್ಲಿ ನಮ್ಮ ಮನೆಯವರೆಲ್ಲ ನೋಡಿದ್ರು, ಅದು 26 ವರ್ಷದ MBBS ಯುವಕ ಎಕ್ಸ್ಪರ್ಟ್ ಆಗಿದ್ದಾನೆ ಅಂತ. ಅದನ್ನ ನೋಡ್ಬಿಟ್ಟು ಗಾಬರಿಗೊಂಡು ಇವಾಗ ನನ್ನನ್ನ Hospital ಕಳಿಸಿದ್ದಾರೆ. ಜಸ್ಟ್ ಲೈಟ್ ಪೇನ್ ಇದ್ರು ಇರ್ಲಿ, ಒಂದ್ ರೋಟೀನ್ ಚೆಕಪ್ ಮಾಡಿಸ್ಕೊಂಡ್ ಬಾ ಅಂತ. ಆತಂಕಕ್ಕೆ ಒಳಗಾಗಿದ್ದಾರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ.
ಸೊ ಇತ್ತೀಚಿನ ದಿನದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ ಆತಂಕ ಸಹಜವಾಗಿ ಆಗ್ತಾ ಇದೆ ಅನ್ನಂಗೆ.
ಅಫ್ಕೋರ್ಸ್ ಸರ್, ಈಗ ನೋಡಿ, ಈ ಹಾಸನಲ್ಲಿ ವಿತ್ ಇನ್ ಅ ಮಂತ್ ಅಲ್ಲಿ 21 ಯುವಕರು, 21 ಪೀಪಲ್ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ ಎಸ್ಪೆಷಲಿ ಆತಂಕಕ್ಕೊಳಗಾಗೇ ಆಗ್ತಾರೆ ಎಲ್ಲರೂ, ಪ್ರಾಣ ಅಲ್ವಾ. ಮೊನ್ನೆ ಕೂಡ ನಮ್ಮ ರಿಲೇಟಿವ್ಸ್ ಅಲ್ಲಿ ಒಬ್ರು ಬೈಕಲ್ಲಿ ಬರುವಾಗ ಎಕ್ಸ್ಪೈರ್ಡ್ ಆದ್ರು by heart within a week ಅಲ್ಲೇ. ಸೊ ಎಸ್ಪೆಷಲಿ ನಾವು ಕೂಡ ಆತಂಕಕ್ಕೆ ಒಳಗಾಗಿದ್ದೀವಿ.
ಮತ್ತೊಬ್ರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಏನ್ ಸಮಸ್ಯೆ ನಿಮ್ಗೆ ಏನಾಗಿರುವಂತದ್ದು ಇತ್ತು?
ಏನಿಲ್ಲ, ಎದೆ ನೋವು ಆಗ್ತಾ ಇತ್ತು. ಅದಕ್ಕೆ ನಿನ್ನ ಸಾಯಂಕಾಲ ಎದೆ ನೋವು ಆಗ್ತಾ ಇತ್ತು, ಅದಕ್ಕೆ ನಾನು ECG ತೆಗಿಸ್ಬೇಕಂತೇಳಿ ಬಂದೆ. ಯಾಕಂದ್ರೆ ಅನುಮಾನ ಆಗ್ತಾ ಇತ್ತು, ಅದಕ್ಕೆ ಮತ್ತೆ ಎಲ್ಲ ಪೇನ್ ಆಗ್ತಾ ಇತ್ತು, ಬಾಡಿ ಪೇನ್, ಮತ್ತೆ ಬೆವರು ಸುರಿಸ್ತಾ ಇತ್ತು. ಅದಕ್ಕೆ ಮತ್ತೆ ಅವು ಸಿಂಟಮ್ಸ್ಗಳು ಇದ್ದಾವಲ್ಲ, ಅದಕ್ಕಂತ ಹೇಳಿ ಇಲ್ಲಿ ಬಂದಿರೋದು, ಚೆಕ್ ಮಾಡೋಣ ಅಂತ ಹೇಳಿ.
ಓಕೆ, ಈಗ ಅಂದ್ರೆ ನಿನ್ನೆ ಕಾಣಿಸ್ಕೊಂಡಿರುವಂತದ್ದು ಅಥವಾ ಅವಾಗ ಅವಾಗ ಈ ರೀತಿಯ
ನಿನ್ನೆ ಕಾಣಿಸ್ಕೊಂಡದ್ದು, ಅದಕ್ಕೆ ಇವತ್ತು ಚೆಕ್ ಮಾಡೋಕೆ ಹೋಗೋಣ ಬಂದಿರೋದು.
ಈಗ ಒಂದು ಹಿರಿಯ ವೈದ್ಯರು, ನುರಿತ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಹೇಳ್ತಾರೆ, ಒಂದಷ್ಟು ಚಟಗಳಿಂದ ಈ ರೀತಿಯಾದಂತಹ ಸಮಸ್ಯೆ ಆಗುತ್ತೆ, ಮತ್ತೊಂದ್ ಕಡೆ ಜೆನೆಟಿಕ್ ಸಮಸ್ಯೆ ಕೂಡ ಇರುವಂತದ್ದು ಅನ್ನುವಂಥದ್ದು, ಇನ್ನೊಂದ್ ಕಡೆ ಯೂತ್ಸ್ ಲೈಫ್ ಸ್ಟೈಲ್ ಬಗ್ಗೆ ಕೂಡ ಹೇಳ್ತಾರೆ. ಏನಕ್ಕೆ ಈ ರೀತಿ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಆತರ ಏನ್ ಚಟ ಇಲ್ಲ ನನ್ಗೆ. ನಾನೆಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರೋದು, ಆತರ ಏನ್ ಚಟ ಇಲ್ಲ. ಜಸ್ಟ್ ಅದು ಪೇನ್ ಆಗ್ತಾ ಇತ್ತು, ಅದಕ್ಕೆ ನಾವು ನೋಡ್ಬೇಕಂತ ಬಂದ್ವಿ.
ಇನ್ನು ಕಲಬುರಗಿ ಜಿಲ್ಲೆಯ ಜನರಲ್ಲೂ ಹೃದಯಾತಂಕ ಹೆಚ್ಚಾಗಿದೆ. ಜಯದೇವ ಆಸ್ಪತ್ರೆಯಲ್ಲಿ ಜನ ಸರತಿ ಸಾಲಲ್ಲಿ ನಿಂತು ಆರೋಗ್ಯ ತಪಾಸಣೆಗೆ ಮುಂದಾಗಿದ್ದಾರೆ.
ಯುವ ಜನತೆಯಲ್ಲಿ ಹೃದಯಾಘಾತ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆತಂಕ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಸದ್ಯ ಜಯದೇವ ಆಸ್ಪತ್ರೆಯಲ್ಲಿ ಸಾಕಷ್ಟು ಯುವಕರು ಸೇರಿದಂತೆ ಸಾಕಷ್ಟು ಜನರು ಬಂದು ಚಿಕಿತ್ಸೆಯನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ನನ್ನ ಜೊತೆ ಒಂದಷ್ಟು ಯುವಕರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಏನ್ ಹೆಸರು ಸರ್, ಯಾವ ಊರಿಂದ ಬಂದಿದ್ದೀರಿ, ಏನ್ ಆಗ್ತಾ ಇದೆ ಅಂತ?
ನನ್ನ ಹೆಸರು ಅನ್ವೀರ್ ಅಂತ, ಇಲ್ಲೇ ಗುಲ್ಬರ್ಗನೇ. ನಿನ್ನೆಯಿಂದ ಸ್ವಲ್ಪ ಇವಾಗ ಮಾರ್ನಿಂಗ್ ಇಂದ ಲೈಟ್ ಆಗಿ ಚೆಸ್ಟ್ ಪೇನ್ ಆಗ್ತಾ ಇದೆ. ಎಸ್ಟರ್ಡೇ ಒಂದು ನ್ಯೂಸ್ ಬಂದಿತ್ತು, ನ್ಯೂಸ್ ಅಲ್ಲಿ ನಮ್ಮ ಮನೆಯವರೆಲ್ಲ ನೋಡಿದ್ರು, ಅದು 26 ವರ್ಷದ MBBS ಯುವಕ ಎಕ್ಸ್ಪೈರ್ಡ್ ಆಗಿದ್ದಾನೆ ಅಂತ. ಅದನ್ನ ನೋಡ್ಬಿಟ್ಟು ಗಾಬರಿಗೊಂಡು ಇವಾಗ ನನ್ನನ್ನ Hospital ಕಳಿಸಿದ್ದಾರೆ. ಜಸ್ಟ್ ಲೈಟ್ ಪೇನ್ ಇದ್ರು ಇರ್ಲಿ, ಒಂದ್ ರೋಟೀನ್ ಚೆಕಪ್ ಮಾಡಿಸ್ಕೊಂಡ್ ಬಾ ಅಂತ. ಆತಂಕಕ್ಕೆ ಒಳಗಾಗಿದ್ದಾರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ.
ಸೊ ಇತ್ತೀಚಿನ ದಿನದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ನೋಡಿದ್ರೆ ಆತಂಕ ಸಹಜವಾಗಿ ಆಗ್ತಾ ಇದೆ ಅನ್ನಂಗೆ.
ಅಫ್ಕೋರ್ಸ್ ಸರ್, ಈಗ ನೋಡಿ, ಈ ಹಾಸನಲ್ಲಿ ವಿತ್ ಇನ್ ಅ ಮಂತ್ ಅಲ್ಲಿ 21 ಯುವಕರು, 21 ಪೀಪಲ್ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ ಎಸ್ಪೆಷಲಿ ಆತಂಕಕ್ಕೊಳಗಾಗೇ ಆಗ್ತಾರೆ ಎಲ್ಲರೂ, ಪ್ರಾಣ ಅಲ್ವಾ. ಮೊನ್ನೆ ಕೂಡ ನಮ್ಮ ರಿಲೇಟಿವ್ಸ್ ಅಲ್ಲಿ ಒಬ್ರು ಬೈಕಲ್ಲಿ ಬರುವಾಗ ಎಕ್ಸ್ಪೈರ್ಡ್ ಆದ್ರು by heart within a week ಅಲ್ಲೇ. ಸೊ ಎಸ್ಪೆಷಲಿ ನಾವು ಕೂಡ ಆತಂಕಕ್ಕೆ ಒಳಗಾಗಿದ್ದೀವಿ.
ಮತ್ತೊಬ್ರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಏನ್ ಸಮಸ್ಯೆ ನಿಮ್ಗೆ ಏನಾಗಿರುವಂತದ್ದು ಇತ್ತು?
ಏನಿಲ್ಲ, ಎದೆ ನೋವು ಆಗ್ತಾ ಇತ್ತು, ಅದಕ್ಕೆ ನಿನ್ನ ಸಾಯಂಕಾಲ ಎದೆ ನೋವು ಆಗ್ತಾ ಇತ್ತು, ಅದಕ್ಕೆ ನಾನು ECG ತೆಗಿಸ್ಬೇಕಂತೇಳಿ ಬಂದೆ. ಯಾಕಂದ್ರೆ ಅನುಮಾನ ಆಗ್ತಾ ಇತ್ತು, ಅದಕ್ಕೆ ಮತ್ತೆ ಎಲ್ಲ ಪೇನ್ ಆಗ್ತಾ ಇತ್ತು, ಬಾಡಿ ಪೇನ್, ಮತ್ತೆ ದೇವರ ಸುರಿಸ್ತಾ ಇತ್ತು. ಅದಕ್ಕೆ ಮತ್ತೆ ಅವು ಸಿಂಟಮ್ಸ್ಗಳು ಇದ್ದಾವಲ್ಲ, ಅದಕ್ಕಂತ ಹೇಳಿ ಇಲ್ಲಿ ಬಂದಿರೋದು ಚೆಕ್ ಮಾಡೋಣ ಅಂತೇಳಿ.
ಓಕೆ, ಈಗ ಅಂದ್ರೆ ನಿನ್ನೆ ಕಾಣಿಸ್ಕೊಂಡಿರುವಂತದ್ದು ಅಥವಾ ಅವಾಗ ಅವಾಗ ಈ ರೀತಿಯ
ನಿನ್ನೆ ಕಾಣಿಸ್ಕೊಂಡದ್ದು, ಅದಕ್ಕೆ ಇವತ್ತು ಚೆಕ್ ಮಾಡೋ ಹೋಗೋಣ ಬಂದಿರೋದು.
ಈಗ ಒಂದು ಹಿರಿಯ ವೈದ್ಯರು, ನುರಿತ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಹೇಳ್ತಾರೆ, ಒಂದಷ್ಟು ಚಟಗಳಿಂದ ಈ ರೀತಿಯಾದಂತಹ ಸಮಸ್ಯೆ ಆಗುತ್ತೆ, ಮತ್ತೊಂದ್ ಕಡೆ ಜೆನೆಟಿಕ್ ಸಮಸ್ಯೆ ಕೂಡ ಇರುವಂತದ್ದು ಅನ್ನುವಂಥದ್ದು, ಇನ್ನೊಂದ್ ಕಡೆ ಯೂತ್ಸ್ ಲೈಫ್ ಸ್ಟೈಲ್ ಬಗ್ಗೆ ಕೂಡ ಹೇಳ್ತಾರೆ. ಏನಕ್ಕೆ ಈ ರೀತಿ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಆತರ ಏನ್ ಚಟ ಇಲ್ಲ ನನ್ಗೆ. ನಾನೆಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರೋದು, ಆತರ ಏನ್ ಚಟ ಇಲ್ಲ. ಜಸ್ಟ್ ಅದು ಪೇನ್ ಆಗ್ತಾ ಇತ್ತು, ಅದಕ್ಕೆ ನಾವು ನೋಡ್ಬೇಕಂತ ಬಂದ್ವಿ.
ಇನ್ನು ಕಲಬುರಗಿ ಜಿಲ್ಲೆಯ ಜನರಲ್ಲೂ ಹೃದಯಾತಂಕ ಹೆಚ್ಚಾಗಿದೆ. ಜಯದೇವ ಆಸ್ಪತ್ರೆಯಲ್ಲಿ ಜನ ಸರತಿ ಸಾಲಲ್ಲಿ ನಿಂತು ಆರೋಗ್ಯ ತಪಾಸಣೆಗೆ ಮುಂದಾಗಿದ್ದಾರೆ.
ಯುವ ಜನತೆಯಲ್ಲಿ ಹೃದಯಾಘಾತ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆತಂಕ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಸದ್ಯ ಜಯದೇವ ಆಸ್ಪತ್ರೆಯಲ್ಲಿ ಸಾಕಷ್ಟು ಯುವಕರು ಸೇರಿದಂತೆ ಸಾಕಷ್ಟು ಜನರು ಬಂದು ಚಿಕಿತ್ಸೆಯನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ನನ್ನ ಜೊತೆ ಒಂದಷ್ಟು ಯುವಕರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಏನ್ ಹೆಸರು ಸರ್, ಯಾವ ಊರಿಂದ ಬಂದಿದ್ದೀರಿ, ಏನ್ ಆಗ್ತಾ ಇದೆ ಅಂತ?
ನನ್ನ ಹೆಸರು ಅಣ್ವೀರ್ ಅಂತ, ಇಲ್ಲೇ ಗುಲ್ಬರ್ಗನೇ. ನಿನ್ನೆಯಿಂದ ಸ್ವಲ್ಪ ಇವಾಗ ಮಾರ್ನಿಂಗ್ ಇಂದ ಲೈಟ್ ಆಗಿ ಚೆಸ್ಟ್ ಪೇನ್ ಆಗ್ತಾ ಇದೆ. ಎಸ್ಟರ್ಡೇ ಒಂದು ನ್ಯೂಸ್ ಬಂದಿತ್ತು, ನ್ಯೂಸ್ ಅಲ್ಲಿ ನಮ್ಮ ಮನೆಯವರೆಲ್ಲ ನೋಡಿದ್ರು, ಅದು 26 ವರ್ಷದ MBBS ಯುವಕ ಎಕ್ಸ್ಪೈರ್ಡ್ ಆಗಿದ್ದಾನೆ ಅಂತ. ಅದನ್ನ ನೋಡ್ಬಿಟ್ಟು ಗಾಬರಿಗೊಂಡು ಇವಾಗ ನನ್ನನ್ನ Hospital ಕಳಿಸಿದ್ದಾರೆ. ಜಸ್ಟ್ ಲೈಟ್ ಪೇನ್ ಇದ್ರು ಇರ್ಲಿ, ಒಂದ್ ರೋಟೀನ್ ಚೆಕಪ್ ಮಾಡಿಸ್ಕೊಂಡ್ ಬಾ ಅಂತ. ಆತಂಕಕ್ಕೆ ಒಳಗಾಗಿದ್ದಾರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ.
ಸೊ ಇತ್ತೀಚಿನ ದಿನದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ನೋಡಿದ್ರೆ ಆತಂಕ ಸಹಜವಾಗಿ ಆಗ್ತಾ ಇದೆ ಅನ್ನಂಗೆ.
ಅಫ್ಕೋರ್ಸ್ ಸರ್, ಈಗ ನೋಡಿ, ಈ ಹಾಸನಲ್ಲಿ ವಿತ್ ಇನ್ ಅ ಮಂತ್ ಅಲ್ಲಿ 21 ಯುವಕರು, 21 ಪೀಪಲ್ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ ಎಸ್ಪೆಷಲಿ ಆತಂಕಕ್ಕೊಳಗಾಗೇ ಆಗ್ತಾರೆ ಎಲ್ಲರೂ, ಪ್ರಾಣ ಅಲ್ವಾ. ಮೊನ್ನೆ ಕೂಡ ನಮ್ಮ ರಿಲೇಟಿವ್ಸ್ ಅಲ್ಲಿ ಒಬ್ರು ಬೈಕಲ್ಲಿ ಬರುವಾಗ ಎಕ್ಸ್ಪೈರ್ಡ್ ಆದ್ರು by heart within a week ಅಲ್ಲೇ. ಸೊ ಎಸ್ಪೆಷಲಿ ನಾವು ಕೂಡ ಆತಂಕಕ್ಕೆ ಒಳಗಾಗಿದ್ದೀವಿ.
ಮತ್ತೊಬ್ರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ತೀನಿ. ಸರ್, ಏನ್ ಸಮಸ್ಯೆ ನಿಮ್ಗೆ ಏನಾಗಿರುವಂತದ್ದು ಇತ್ತು?
ಏನಿಲ್ಲ, ಎದೆ ನೋವು ಆಗ್ತಾ ಇತ್ತು, ಅದಕ್ಕೆ ನಿನ್ನ ಸಾಯಂಕಾಲ ಎದೆ ನೋವು ಆಗ್ತಾ ಇತ್ತು, ಅದಕ್ಕೆ ನಾನು ECG ತೆಗಿಸ್ಬೇಕಂತೇಳಿ ಬಂದೆ. ಯಾಕಂದ್ರೆ ಅನುಮಾನ ಆಗ್ತಾ ಇತ್ತು, ಅದಕ್ಕೆ ಮತ್ತೆ ಎಲ್ಲ ಪೇನ್ ಆಗ್ತಾ ಇತ್ತು, ಬಾಡಿ ಪೇನ್, ಮತ್ತೆ ಬೆವರು ಸುರಿಸ್ತಾ ಇತ್ತು. ಅದಕ್ಕೆ ಮತ್ತೆ ಅವು ಸಿಂಟಮ್ಸ್ಗಳು ಇದ್ದಾವಲ್ಲ, ಅದಕ್ಕಂತ ಹೇಳಿ ಇಲ್ಲಿ ಬಂದಿರೋದು ಚೆಕ್ ಮಾಡೋಣ ಅಂತ ಹೇಳಿ.
ಈಗ ಅಂದ್ರೆ ನಿನ್ನೆ ಕಾಣಿಸ್ಕೊಂಡಿರುವಂತದ್ದು ಅಥವಾ ಅವಾಗ ಅವಾಗ ಈ ರೀತಿಯ
ನಿನ್ನೆ ಕಾಣಿಸ್ಕೊಂಡದ್ದು, ಅದಕ್ಕೆ ಇವತ್ತು ಚೆಕ್ ಮಾಡೋ ಹೋಗೋಣ ಬಂದಿರೋದು.
ಈಗ ಒಂದು ಹಿರಿಯ ವೈದ್ಯರು, ನುರಿತ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಹೇಳ್ತಾರೆ, ಒಂದಷ್ಟು ಚಟಗಳಿಂದ ಈ ರೀತಿಯಾದಂತಹ ಸಮಸ್ಯೆ ಆಗುತ್ತೆ, ಮತ್ತೊಂದ್ ಕಡೆ ಜೆನೆಟಿಕ್ ಸಮಸ್ಯೆ ಕೂಡ ಇರುವಂತದ್ದು ಅನ್ನುವಂಥದ್ದು, ಇನ್ನೊಂದ್ ಕಡೆ ಯೂತ್ಸ್ ಲೈಫ್ ಸ್ಟೈಲ್ ಬಗ್ಗೆ ಕೂಡ ಹೇಳ್ತಾರೆ. ಏನಕ್ಕೆ ಈ ರೀತಿ ಆಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ಆತರ ಏನ್ ಚಟ ಇಲ್ಲ ನನ್ಗೆ. ನಾನೆಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರೋದು, ಆತರ ಏನ್ ಚಟ ಇಲ್ಲ. ಜಸ್ಟ್ ಅದು ಪೇನ್ ಆಗ್ತಾ ಇತ್ತು, ಅದಕ್ಕೆ ನಾವು ನೋಡ್ಬೇಕಂತ ಬಂದ್ವಿ.
ಇನ್ನು ಕಲಬುರಗಿ ಜಿಲ್ಲೆಯ ಜನರಲ್ಲೂ ಹೃದಯಾತಂಕ ಹೆಚ್ಚಾಗಿದೆ. ಜಯದೇವ ಆಸ್ಪತ್ರೆಯಲ್ಲಿ ಜನ ಸರತಿ ಸಾಲಲ್ಲಿ ನಿಂತು ಆರೋಗ್ಯ ತಪಾಸಣೆಗೆ ಮುಂದಾಗಿದ್ದಾರೆ.
ಯುವ ಜನತೆಯಲ್ಲಿ ಹೃದಯಾಘಾತ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆತಂಕ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಸದ್ಯ ಜಯದೇವ ಆಸ್ಪತ್ರೆಯಲ್ಲಿ ಸಾಕಷ್ಟು ಯುವಕರು ಸೇರಿದಂತೆ ಸಾಕಷ್ಟು ಜನರು ಬಂದು ಚಿಕಿತ್ಸೆಯನ್ನ ಪಡೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ನನ್ನ ಜೊತೆ ಒಂದಷ್ಟು ಯುವಕರು ಕೂಡ ಇದ್ದಾರೆ, ಅವರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಏನ್ ಹೆಸರು ಸರ್, ಯಾವ ಊರಿಂದ ಬಂದಿದ್ದೀರಿ, ಏನ್ ಆಗ್ತಾ ಇದೆ ಅಂತ?
ನನ್ನ ಹೆಸರು ಅಣ್ವೀರ್ ಅಂತ, ಇಲ್ಲೇ ಗುಲ್ಬರ್ಗನೇ. ನಿನ್ನೆಯಿಂದ ಸ್ವಲ್ಪ ಇವಾಗ ಮಾರ್ನಿಂಗ್ ಇಂದ ಲೈಟ್ ಆಗಿ ಚೆಸ್ಟ್ ಪೇನ್ ಆಗ್ತಾ ಇದೆ. ಎಸ್ಟರ್ಡೇ ಒಂದು ನ್ಯೂಸ್ ಬಂದಿತ್ತು, ನ್ಯೂಸ್ ಅಲ್ಲಿ ನಮ್ಮ ಮನೆಯವರೆಲ್ಲ ನೋಡಿದ್ರು, ಅದು 26 ವರ್ಷದ MBBS ಯುವಕ ಎಕ್ಸ್ಪೈರ್ಡ್ ಆಗಿದ್ದಾನೆ ಅಂತ. ಅದನ್ನ ನೋಡ್ಬಿಟ್ಟು ಗಾಬರಿಗೊಂಡು ಇವಾಗ ನನ್ನನ್ನ Hospital ಕಳಿಸಿದ್ದಾರೆ. ಜಸ್ಟ್ ಲೈಟ್ ಪೇನ್ ಇದ್ರು ಇರ್ಲಿ, ಒಂದ್ ರೋಟೀನ್ ಚೆಕಪ್ ಮಾಡಿಸ್ಕೊಂಡ್ ಬಾ ಅಂತ. ಆತಂಕಕ್ಕೊಳಗಾಗಿದ್ದಾರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ.
ಸೊ ಇತ್ತೀಚಿನ ದಿನದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ ಆತಂಕ ಸಹಜವಾಗಿ ಆಗ್ತಾ ಇದೆ ಅನ್ನಂಗೆ.
ಅಫ್ಕೋರ್ಸ್ ಸರ್, ಈಗ ನೋಡಿ, ಈ ಹಾಸನಲ್ಲಿ ವಿತ್ ಇನ್ ಅ ಮಂತ್ ಅಲ್ಲಿ 21 ಯುವಕರು, 21 ಪೀಪಲ್ ಎಕ್ಸ್ಪೈರ್ಡ್ ಆಗಿದ್ದಾರೆ. ಸೊ.